ಏನಮ್ಮ ನೇತ್ರ, ನೇತ್ರಮ್ಮ, ಇದ್ದೀರಾ ಯಾರಾದರೂ ಮನೆಗೆ?
ಓ ಅಣ್ಣ ಬಂದ್ರಾ? ನಾನು ನೀವು ಯಾವಾಗ ಬರ್ತೀರೋ ಅಂತ ಕಾಯ್ತಿದ್ದೆ, ಇವತ್ತು ಬರ್ತೀರಾ ಇಲ್ವಾ ಅಂತಾನ. ಹಾ, ಸದ್ಯ ಬಂದ್ರಲ್ಲ.
ಹೌದಮ್ಮ, ನಾವು ಹೇಳಿ ಟೈಮ್ಗೆ ಬರಬೇಕಲ್ಲ, ಇಲ್ಲಿದ್ರೆ ನಂಬಿಕೆ ಉಳಿಸ್ಕೋಬೇಕಲ್ಲ. ಮೇಸ್ತ್ರಿ ಆದಮೇಲೆ ಮನೆ ಕಟ್ಕೊಡೋಕ್ಕೆ ಬರಲೇಬೇಕು. ಎಲ್ಲಿದೆ ಜಾಗ? ನಿಮಗೆ ಎಷ್ಟು ಅಳತೆ ಬೇಕು, ಎಷ್ಟು ಉದ್ದ ಬೇಕು? ಹಾಂ.
ಅಣ್ಣ, ಇಲ್ಲೇ ನಮ್ಮ ಮನೆ ಬಿಟ್ಟು ಸ್ವಲ್ಪ ದೂರ. ಹಾ, ಅಲ್ಲೇ ನಮ್ಮ ಜಾಗ ಐತೆ, ಅಲ್ಲೇ ಕಟ್ಬೇಕಾಗಿರೋದು. ಹಾ, ಒಂದ್ ಒಳ್ಳೆ ಪ್ಲಾನ್ ಹಾಕಿ ಚೆನ್ನಾಗಿ ಕಟ್ಟಬೇಕು. ನೀನೇ ತಾನೇ ಸೂಜಿ ಮನೆನ ಕಟ್ಟಿದ್ದು? ಹಾ.
ಹ್ಞೂ, ನಾನೇನಮ್ಮ, ನಾನೇ ಕಟ್ಕೊಟ್ಟಿದ್ದು. ಹ್ಞೂ, ಚೆನ್ನಾಗೈತಲ್ವಾ, ನೋಡಿದ್ಯಾ?
ಹ್ಞೂ, ನೋಡಿದೀನಿ. ಗೃಹ ಪ್ರವೇಶಕ್ಕೆ ಹೋಗಿದ್ದೆ ನಾನು, ನೋಡಿದೀನಿ ನೋಡಿದೀನಿ, ಚೆನ್ನಾಗಿ ಕಟ್ಟಿದ್ಯಾ. ಅದಕ್ಕೆ ನಾನು ನಿನ್ನೆ ಕರ್ಸಿದ್ದು, ಚೆನ್ನಾಗಿ ಬರುತ್ತೆ ಅಂತನ. ಅದಕ್ಕಿಂತ ದೊಡ್ಡ ಮನೆ ಆಗಬೇಕು, ಹಂಗೆ ಹಾಲ್ ದೊಡ್ಡದಾಗಿರ್ಬೇಕು, ಅಡುಗೆ ಮನೆ, ಆಮೇಲೆ ರೂಮು, ಬಾತ್ರೂಮು, ಬಚ್ಚಲು, ಹೊರಗಡೆ ಒಂದಿಷ್ಟು ಎಲ್ಲ ಪಾರ್ಕಿಂಗ್ ಮಾಡ್ಕೊಂಬಕ್ಕೆ ಎಲ್ಲ ಜಾಗ ಇರ್ಬೇಕಣ್ಣ. ಹಾಂ, ಆ ಥರ ಬರ್ಬೇಕು ನಮ್ಮ ಮನೆ. ತುಂಬ ಚೆನ್ನಾಗಿರ್ಬೇಕು. ಈ ಊರಾಗೆ ಯಾರು ಕಟ್ಸಿರ್ಬಾರ್ದು, ಆ ಥರ ಇರಬೇಕು. ಹ್ಞೂ.
ಸರಿ ಆಯ್ತಮ್ಮ, ಜಾಗ ತೋರಿಸು ಎಲ್ಲಿದೆ ಅಂತ. ಹಾಂ, ನೋಡೋಣ ಎಲ್ಲಿ ಹೆಂಗೆ ಬರುತ್ತೆ ಪ್ಲ್ಯಾನು, ಎಷ್ಟು ಜಾಗ ಇದೆ, ಎಷ್ಟು ಜಾಗ ಉಳಿಸ್ಕೋಬೋದು ಮುಂದೆ ಅಂತನ ನೋಡೋಣ.
ಸರಿ ಆಯ್ತಣ್ಣ, ನಡಿ ತೋರಿಸ್ತೀನಿ. ನೇತ್ರ, ನೇತ್ರ, ಯಾರು ಈ ಅಣ್ಣಯ್ಯ? ಅಯ್ಯೋ, ನಮ್ಮ ಅತ್ತೆನೇ ಈಗಲೇ ಬರ್ಬೇಕಾ? ಏನು ಹೇಳೋದು? ಏ ನೇತ್ರ, ನಿನ್ನೆ ಕೇಳ್ತಾ ಇರೋದು, ಯಾರಣ್ಣ ನೀನು? ಯಾಕೆ ಬಂದಿದ್ಯಾ?
ಅಕ್ಕ, ನಾನು ಮನೆ ಕಟ್ಟೋ ಮೇಸ್ತ್ರಿ. ಇವರೇನೋ ಮನೆ ಕಟ್ತೀವಿ, ಪಾಯ ಹಾಕಬೇಕು, ಬರ್ರಿ, ಅಳತೆ ಮಾಡಬೇಕು, ಮಾತಾಡಬೇಕು ಅಂತ ಕರೆದಿದ್ರು ನಿಮ್ಮ ಸೊಸೆ, ಅದಕ್ಕೆ ಬಂದಿದ್ದೆ. ಹ್ಞೂ.
ಓ ಹೌದಾ, ಮೇಸ್ತ್ರಿನಾ? ಹ್ಞೂ ಅತ್ತೆ, ಮೇಸ್ತ್ರಿ. ನಾನು ಹೋಗಿ ಇವ್ರಿಗೆ ಜಾಗ ಎಲ್ಲ ತೋರಿಸ್ ಬರ್ತೀನಿ, ನೀನು ಮನೆ ಹತ್ರನೇ ಇರತ್ತೆ. ಹ್ಞೂ. ಅಯ್ಯೋ, ನಾನು ಬರ್ತೀನಿ ನಡಿಯೇ. ಬೇಡ ಅತ್ತೆ, ನೀನು ಬೇಡ, ನೀನು ಮನೆ ತಗೆ ಇರು, ನಾನೆಲ್ಲ ಹೋಗಿ ಅವಣ್ಣಗೆ ಎಲ್ಲ ಹೇಳ್ ಬರ್ತೀನಿ. ಹ್ಞೂ, ಹಂಗೆ ದುಡ್ಡಿಂದು ಎಲ್ಲ ಮಾತಾಡಬೇಕು, ಮಾತಾಡ್ಕೊಂಡು ಬರ್ತೀನಿ. ನೀನು ಇಲ್ಲೇ ಇರು ಮನೆ ಹತ್ರ. ಆ ಹುಡುಗರೆಲ್ಲ ಆಟ ಆಡಕ್ ಹೋಗವೆ, ಮತ್ತೆ ಬಂದ್ಬಿಡ್ತಾರೆ. ಹಾ, ತಿರ್ಗಾ ಮನೆ ಹತ್ರ ಯಾರು ಇಲ್ದಿದ್ರೆ ಹೇಳ್ತಾ ಕುತ್ಕೊಂತಾರೆ. ಹಾ, ಹೋಗ್ ಬರ್ತೀನಿ ಇರು. ನಡಿಯಣ್ಣ ನೀನು. ಯಾಕೋ ನನ್ನೇ ಬಿಟ್ಟು ಹೋದ್ಲಲ್ಲ. ಅದೇನು ಮಾಡ್ತಾಳೋ, ಏನು ಪ್ಲಾನ್ ಆಗ್ತಾಳೋ ಏನೋ. ನನ್ಗೇನಂತೆ, ದುಡ್ಡೇನೋ ಸಾಲ ಬಂದರೆ ಅವಳೇ ತರ್ಬೇಕು ತಾನೆ. ನಾವೇನು ಹೇಳೋದು ಹೇಳಿದ್ದೀವಿ. ಇದೇ ಅಣ್ಣ ಜಾಗ ನೋಡು. ಇಲ್ಲಿ ಎರಡು ಮನೆ ಕಟ್ಟೋಷ್ಟು ಜಾಗ ಐತಲ್ವಾ, ಅದಕ್ಕೆ ಒಂದು ಮನೆಯಿಂದ ಕಟ್ಕೊಂಡು ಮನೆ ಮುಂದೆ ಸ್ವಲ್ಪ ಜಾಗ ಬಿಟ್ಕೊಂಬನ ಅಂತನ. ಯಾತವನ ಗಿಡಗಳು, ಹೂವಿನ ಗಿಡ, ತರಕಾರಿ ಯಾತನ ಹಾಕ್ಯಬೋದಲ್ವಾ, ದನ ಎಮ್ಮೆ ಪಮ್ಮೆ ಕಟ್ಬೋದು, ನಮ್ದು ಎಮ್ಮೆ ಐತೆ. ಹ್ಮ್.
ಹ್ಞೂ, ಜಾಗ ಏನೋ ವಿಶಾಲವಾಗಿ ಐತಮ್ಮ. ಹ್ಞೂ, ಕಟ್ಟೋಣ.
ಸರಿ ಅಣ್ಣ. ಹಾ, ಸೂಜಿರ್ ಮನೆ ನೀವೇ ಅಲ್ವಾ ಕಟ್ಟಿರೋದು?
ಹೌದಮ್ಮ, ನಾನೇ ಮುಂದೆ ನಿಂತ್ಕೊಂಡು ಕಟ್ಸ್ಕೊಟ್ಟಿದ್ದು. ಹ್ಞೂ, ಚೆನ್ನಾಗಿ ಬಂದಿತ್ತಲ್ವ ಮನೆ? ನಿಮಗೂ ಅದೇ ಥರ ಕಟ್ಸ್ಕೊಡ್ತೀನಿ, ಏನು ಚಿಂತೆ ಮಾಡಬೇಡಿ. ಆದರೆ ದುಡ್ಡು ಟೈಮ್ ಟೈಮಿಗೆ ನಮಗೆ ಕೊಡಬೇಕಮ್ಮ, ಅಷ್ಟೇ, ಇನ್ನೇನಿಲ್ಲ.
ದುಡ್ಡಿನ ಬಗ್ಗೆ ಏನು ಚಿಂತೆ ಮಾಡಬೇಡ ಅಣ್ಣ. ಆದ್ರೆ ನಮ್ಗೆ ಅವಳ ತರ ಬೇಡ, ಸ್ವಲ್ಪ ಡಿಫ್ರೆಂಟ್ ಆಗಿರ್ಬೇಕು, ಅವಳಿಗಿನ್ನ ದೊಡ್ಡದಾಗಿರ್ಬೇಕು, ಚೆನ್ನಾಗಿರ್ಬೇಕು. ನೀನೇನು ಚಿಂತೆ ಮಾಡಬೇಡ. ಬೆಡ್ರೂಮು, ಹಾಲು ಇಷ್ಟು ದೊಡ್ಡದಾಗಿ, ಎಲ್ಲ ದೊಡ್ಡದಾಗಿರ್ಬೇಕು. ಒಟ್ಟಿನಲ್ಲಿ ಅವಳ ಮನೆ ಏನಾಯ್ತೋ ಅದಕ್ಕಿಂತ ಒಂದಿಷ್ಟು ದೊಡ್ಡದಾಗಿ ಬರಬೇಕು ನಮ್ಮ ಮನೆ. ಅವಳಿಗಿನ್ನ ಚೆನ್ನಾಗಿರ್ಬೇಕು ಒಟ್ಟಿನಲ್ಲಿ, ಆ ತರ ಕಟ್ಟಿಸ್ಕೊಡ್ಬೇಕು ನೀನು ನಮ್ಮ ಮನೇನ. ಅದಕ್ಕೆ ನಿನ್ನೆ ಮೇಸ್ತ್ರಿ ಆಗಿ ಕರ್ಕೊಂಡ್ ಬಂದಿರೋದು ನಾನು.
ಆಯ್ತಮ್ಮ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡಿಕೊಡೋಣ. ಈಗ ಒಂದು ಪ್ಲ್ಯಾನ್ ಹಾಕ್ಕೊಡ್ತೀನಿ, ಅದ್ರ ಪ್ರಕಾರನೇ ಪೂಜೆ ಮಾಡಿಬಿಟ್ಟು ಒಂದು ದಿವಸ ಯಾವತ್ತಾದ್ರೂ ಗುದ್ಲಿ ಪೂಜೆನ ಶುರು ಮಾಡೋಣ. ಪಾಯ ಹಾಕೋಕ್ಕೆ. ಪಾಯ ತೆಗೆದ್ಬಿಟ್ಟು ಎಲ್ಲ ಪಾಯ ಮುಚ್ಚಿಬಿಟ್ಟು ಆಮೇಲೆ ಮನೆ ಕಟ್ಟೋಕ್ಕೆ ಶುರು ಮಾಡ್ತೀವಮ್ಮ.
ನೇತ್ರ, ನೇತ್ರ, ಯಾರು ಇದು? ಮೇಸ್ತ್ರಿ ಕಣೆ. ನಮ್ಮ ಮನೆ ಕಟ್ಸಕ್ಕೆ ಮೇಸ್ತ್ರಿ ಕರ್ಕೊಂಬಂದಿನಿ. ಸೂಜಿರ್ ಮನೇನು ಇವರೇ ಮೇಸ್ತ್ರಿನೇ ಕಟ್ಸ್ಕೊಟ್ಟಿರೋದು. ಅದಕ್ಕೆ ಇವರೇ ಆದ್ರೆ ಚೆನ್ನಾಗಿ ಕಟ್ತಾರೆ ಅಂತನ ಕರ್ಕೊಂಬಂದಿದ್ದೀನಿ ನಾನೇನು. ಬರಕ್ ಹೇಳಿದ್ದೆ, ಬಂದಿದ್ದಾರೆ. ಅದಕ್ಕೆ ಜಾಗ ತೋರ್ಸೋಣ ಅಂತ ಕರ್ಕೊಂಬಂದೆ. ನಮ್ಮ ಪ್ಲಾನ್ ಏನು, ನಾವೆಷ್ಟು ಅಗಲ ಉದ್ದ ಎಷ್ಟು ಕಟ್ತೀವಿ ಅಂತನ ಹೇಳೋಣ ಅಂತ ಕರ್ಕೊಂಬಂದೆ.
ಎಷ್ಟು ಹೇಳಮ್ಮ? ಈಗ 25 25 ಮಾಡಿದ್ರೆ ದೊಡ್ಡದಾಗಿ ಬರುತ್ತೆ. ಅದು ಬಿಟ್ಟರೆ 17 21 ಐತೆ, ಅದೊಂದು ಸ್ವಲ್ಪ ಚಿಕ್ಕದಾಗಿ ಬರುತ್ತೆ. ಅವ್ರು ಕಟ್ಟಿರೋದು, ಅವ್ರದ್ದು ಮನೆ ಕಟ್ಟಿರೋದು 21 29 ಅವ್ರದ್ದು ಕಟ್ಟಿರೋದು.
ಹೌದಾ? ನಮ್ದು ಹಂಗಾರೆ ಅದಕ್ಕಿಂತ ದೊಡ್ಡದು ಬೇಕು ಅಂದ್ರೆ ಯಾವ ಅಳತೆ ಕಟ್ಬೇಕಣ್ಣ?
ನಿಮಗೆ ಅಂದರೆ 21 ಐತೆ ಅವ್ರಿಗೂ, ನಿಮ್ಮದು 25 33 ಕಟ್ಟಿದ್ರೆ ಸರಿಯಾಗುತ್ತೆ ಕಣಮ್ಮ. ದೊಡ್ಡದಾಗಿ ಬರುತ್ತೆ.
ಹೌದಾ? ಸರಿ ಅಣ್ಣ, ಆಯ್ತು. ಆದ್ರೆ ಮೊದಲು ಚಿಕ್ಕದಾಗೇನೆ ಹಾಕು. ನಮ್ಮ ಅತ್ತೆ ನನ್ನ ಗಂಡ ಏನಾನ ಕೇಳಿದ್ರೆ ಇಲ್ಲ ಚಿಕ್ಕದಾಗೆ ಬರುತ್ತೆ ಅಂತ ನಾ ಹೇಳೋಣ. ಯಾಕೆಂದ್ರೆ ಅವ್ರಿಗೆ ದೊಡ್ಡದಾಗಿ ಕಟ್ಟಕ್ಕೆ ಇಷ್ಟ ಇಲ್ಲ. ಆದ್ರೆ ನನಗೆ ದೊಡ್ಡದಾಗಿರ್ಬೇಕು ಅಂತ ಆಸೆ. ಆ ಸೂಜಿ ಮನೆಗಿಂತ ನಮ್ಮ ಮನೆ ದೊಡ್ಡದಾಗಿರ್ಬೇಕು ಅಂತ ಆಸೆ, ಅದಕ್ಕೇನೆ.
ಏನು, ನಿನ್ನ ಗಂಡ ನಿಮ್ಮ ಅತ್ತೆಗೆ ಇಷ್ಟ ಇಲ್ವಾ ದೊಡ್ಡ ಮನೆ ಕಟ್ಟೋದು? ಯಾಕಮ್ಮ ನೀನು ಅವ್ರ ವಿರುದ್ಧ ಕಟ್ಟೋಕ್ಕೆ ಹೆಂಗಾಗುತ್ತೆ? ಹಾಂ, ನಾನು ಹೆಂಗೆ ಸುಳ್ಳು ಹೇಳೋಕ್ಕಾಗುತ್ತೆ ಅವ್ರ ಹತ್ರ? ಹಾಂ, ಆಮೇಲೆ ಕೇಳಿದ್ರೆ ನೀನು ಯಾಕೆ ಸುಳ್ಳು ಹೇಳ್ದೆ ಅಂತನಾ? ದುಡ್ಡು ಗಿಡ್ ಕೊಡಬೇಕಾದ್ರೆ ಎಲ್ಲನ ಸುಮ್ಮನೆ ಪರದಾಟ ಮಾಡ್ಕೊಳ್ಳೋದು ಬೇಡ. ಈಗಲೇ ನಿಮ್ಮ ಅತ್ತೆ ನಿನ್ನ ಗಂಡನ ಹತ್ರ ಕೂತ್ಕೊಂಡು ಮಾತಾಡಮ್ಮ. ನಿಮಗೆ ದೊಡ್ಡ ಮನೆ ಬೇಕಾ, ಚಿಕ್ಕ ಮನೆ ಬೇಕಾ, ನಿಮ್ಮ ಬಜೆಟ್ ಎಷ್ಟಿದೆ ಅಂತೇಳಿ ಲೆಕ್ಕ ಹಾಕ್ಕೊಂಡು ಆಮೇಲೆ ನೀವು ಪ್ಲ್ಯಾನ್ ಮಾಡಬೇಕು. ಆಮೇಲೆ ನಮ್ಮ ಹತ್ರ ನಾವು ನಿಮ್ಮ ಹತ್ರ ಜಗಳ ಮಾಡೋಕ್ಕಾಗಲ್ಲ ದುಡ್ಡು ಇಸ್ಕೋಬೇಕಾದ್ರೆ. ಅದಕ್ಕಾಗಿ.
ನೋಡೋಣ, ದುಡ್ಡಿನ ಬಗ್ಗೆ ನೀನೇನ್ ಚಿಂತೆ ಮಾಡಬೇಡ. ನಾನು ಯಾರು ಅಂತ ನಿನಗೆ ಗೊತ್ತೈತೆ, ಸಾವುಕಾರ ಸಿದ್ದಪ್ಪನ ಮಗಳು ಅಂದಮೇಲೆ ದುಡ್ಡು ಎಷ್ಟಾದ್ರೂ ಆಗ್ಲಿ ಸಾಲನಾದ್ರೂ ತಂದು ಕೊಡ್ತೀನಿ. ಸಾಲ ತೀರ್ಸೋ ಅಂಥದ್ದು ತಾಕತ್ತು ನನ್ನ ಹತ್ರ ಇದೆ. ನೀನೇನ್ ತಲೆ ಕೆಡಿಸ್ಕೋಬೇಡ, ದುಡ್ಡು ಕೊಡೋಳು ನಾನು. ದುಡ್ಡಿನ ಬಗ್ಗೆ ನೀನೇನ್ ಚಿಂತೆ ಮಾಡಬೇಡ. ಒಟ್ಟಿನಲ್ಲಿ ದೊಡ್ಡದಾಗಿ ಬರಬೇಕು, ಚೆನ್ನಾಗಿ ಬರಬೇಕು ಅಷ್ಟೇನೆ. ನಮ್ಮೂರಿನ ಜನಗಳು ಎಲ್ಲ ಹೊಗಳಬೇಕು. ಕಟ್ಸಿದ್ರೆ ನೇತ್ರನ ಹತ್ರ ಮನೆ ಕಟ್ಸ್ಬೇಕಪ್ಪ, ಬೆಂಕಿ ಬೆಂಕಿ ತರ ಐತಿ ಮನೆ ಅಂತ ಅನ್ಬೇಕು.
ಅಲ್ವೇ ನೇತ್ರ, ನಿಮ್ಮ ಅತ್ತೆ ನಿನ್ನ ಗಂಡ ಏನಾದ್ರೂ ಅಷ್ಟು ದೊಡ್ಡದು ಬೇಡ ಅಂತಂದ್ರೆ ಏನು ಮಾಡ್ತೀಯ? ಹಾಂ, ಅವ್ವಣ್ಣ ಹೇಳೋದು ಸರಿಯಾಗಿ ಐತಿ. ಮೊದಲು ದುಡ್ಡಿನ ಬಗ್ಗೆ ಯೋಚನೆ ಮಾಡು. ಉಪ್ಪಿನಕಾಯಿ ಆರ್ಡ್ರ್ ಬೇರೆ ಸಿಕ್ಕೈತೆ. ಉಪ್ಪಿನಕಾಯಿ ಆರ್ಡ್ರ್ ಏನೋ ಮಾಡ್ತೀವಿ, ಆದರೆ ಅದರಿಂದ ಲಾಭ ಎಷ್ಟು ಬರುತ್ತೆ, ಇನ್ನು ಮುಂದೇನೋ ಹಂಗೆ ಆರ್ಡ್ರ್ ಸಿಗುತ್ತಾ ಇಲ್ವಾ ಅಂತನ ಎಲ್ಲ ಯೋಚನೆ ಮಾಡಬೇಕು ತಾನೇ? ಹಾಂ, ಎಲ್ಲ ಯೋಚನೆ ಮಾಡಿದ್ದೀನಿ ಕಣೆ ಗೌರಿ, ನೀನೇನು ತಲೆ ಕೆಡಿಸ್ಕೋಬೇಡ, ಸುಮ್ಮನಿರು. ನಮ್ಮ ಅತ್ತೆ ನನ್ನ ಗಂಡನ ಮಾತು ಕೇಳ್ಕೊಂಡೆ ನಾ ಚಿಕ್ಕದಾಗಿ ಕಟ್ಟಿದ್ರೆ ಅಷ್ಟೇನೆ. ಸೂಜಿ ಬಂದು ಅಯ್ಯೋ ಇಷ್ಟೇ ನಮ್ಮ ಮನೆ ಕಟ್ಟಿರೋದು, ಇಷ್ಟು ಚಿಕ್ಕದಾಗಿ ಕಟ್ಟಿದ್ದೀರಾ, ನಾಲ್ಕು ಜನ ಬಂದ್ರೆ ಕುತ್ಕೊಂಬಕ್ಕೆ ಜಾಗ ಇಲ್ಲ ಅಂತ ಆಡ್ಕೊಂಡ್ಬಿಡ್ತಾಳೆ. ಹಾ, ಆಮೇಲೆ ಆಡ್ಕೊಂಡು ನಮ್ಮೂರ್ಗೆ ಹೋಗಿ ಅಲ್ಲೂ ಆಡ್ಕೊಂತಾಳೆ ನನ್ನ ತವ್ರ ಮನೆಗೆ. ಯಾವಾಗ ನನಗೆ ತಾನೇ ಅವಮಾನ ಆಗೋದು. ಹ್ಮ್, ಅವಳ ಮುಂದೆ ನಾನಂತೂ ಕಮ್ಮಿ ಆಗ್ಬಾರ್ದು. ನಾನೇನಿದ್ರು ಅವಳಿಗೆ ನನ್ನ ಕೈ ಮೇಲಾಗಿರ್ಬೇಕು. ಹ್ಮ್, ಅದಕ್ಕೇನೆ. ಹಂಗಾದ್ರೆ ಸರಿ. ಹೆಂಗೋ ಸದ್ಯ ಉಪ್ಪಿನಕಾಯಿ ಆರ್ಡರ್ ಜಾಸ್ತಿ ಸಿಕ್ಕೈತೆ. ತಿಂಗಳ ತಿಂಗಳ ಅಷ್ಟೇ ಸಿಕ್ಬಿಟ್ರೆ ನಮ್ಮನ್ನ ಹಿಡಿಯೋಕ್ಕಾಗಲ್ಲ. ಅದು ನಾವೇ ಯೋಚನೆ ಮಾಡೋಣ ಇರು. ಮೊದಲು ಈ ಅಣ್ಣನ ಹತ್ರ ಮಾತಾಡ್ಬಿಟ್ಟು ಕಳ್ಸೋಣ. ನೋಡೋಣ, ನೀನೇನು ಚಿಂತೆ ಮಾಡಬೇಡ. ದುಡ್ಡು ಕೊಡೋಳು ನಾನು, ಇಸ್ಕೊಳ್ಳೋನು ನೀನು, ಮನೆ ಕಟ್ಕೊಡೋ ನೀನು ಅಷ್ಟೇನೆ. ನಾವು ಇದ್ರಾಗೆಲ್ಲ ಯಾತೋ ಮೆಟೀರಿಯಲ್ ಎಲ್ಲ ತರಕ್ಕಾಗಲ್ಲ, ಎಲ್ಲ ನೀನೇ ಮೆಟೀರಿಯಲ್ ತಗೊಂಬಂದು ಕಟ್ಕೊಡು ನಮಗೆ ಅಷ್ಟೇನೆ. ನಿನಗೆ ಯಾವಾಗ ಯಾವಾಗ ದುಡ್ಡು ಬೇಕೋ ಅವಾಗ ನನ್ನೇ ಕೇಳು. ನನ್ನ ಗಂಡನಾಗ್ಲಿ ನಮ್ಮ ಅತ್ತೆನಾಗ್ಲಿ ಯಾರನ್ನೂ ಕೇಳಕ್ ಹೋಗ್ಬೇಡ. ಅವ್ರ ಎದುರಿಗಿದ್ದಾಗ ನನ್ನ ದುಡ್ಡನ್ನು ಕೇಳಬೇಡ. ನಾನೇನೆ ಇಲ್ಲಿಗೆ ಬಂದ್ಬಿಟ್ಟು ನಿನ್ ಕರೆದ ದುಡ್ಡು ಕೊಟ್ಟು ಹೋಗ್ತೀನಿ. ಯಾವಾಗ ಪಾಯ ಪೂಜೆ ಮಾಡ್ತೀರಿ ಹೇಳ್ರಿ?
ಹೌದಾ, ಸರಿ. ಹಂಗಾದರೆ ನಾನು ನಿಮ್ಮ ಅತ್ತೆ ಹತ್ರ ನಿಮ್ಮ ಗಂಡನ ಹತ್ರ ಏನು ವಿಷಯನೂ ಹೇಳಲ್ಲ, ದುಡ್ಡಿನ ವಿಷಯನ. ನೀವೇ ಮನೆ ಹತ್ರ ಮಾತಾಡ್ಕೊಳ್ರಿ. ನೀವು ಒಂದು ಒಳ್ಳೆ ದಿವಸ ನೋಡಿಬಿಟ್ಟು ಶಾಸ್ತ್ರ ಕೇಳ್ಕೊಂಡು ನಮಗೆ ಪಾಯ ಇಂಥ ದಿವಸ ಹಾಕ್ತೀವಿ, ಒಳ್ಳೆ ದಿವಸ ಅಂತ ಹೇಳೋರು ಅಂತ ಹೇಳಿದ್ರೆ ನಾವು ಅವತ್ತೊಂದು ಸ್ವಲ್ಪ ಗುಂಡಿ ತೋಡ್ಬಿಟ್ಟು ಪಾಯ ತೋಡ್ಕೊಡ್ತೀವಿ. ನೀವು ಪಾಯ ಪೂಜೆ ಮಾಡಿಬಿಟ್ರೆ ಆಮೇಲೆ ನಾವು ಪಾಯ ತಗೊಂಡು ಮುಚ್ಕೊಂತೀವಮ್ಮ. ಹಾಂ.
ಸರಿ ಅಣ್ಣ, ಆಯ್ತು. ಒಂದು ಒಳ್ಳೆ ದಿವಸ ನೋಡ್ಬಿಟ್ಟು ನಿನ್ಗೆ ಹೇಳ್ ಕಳಿಸ್ತೀನಿ ಹೇಳು. ಅವತ್ತು ಬಂದು ಪಾಯ ಪೂಜೆ ಮಾಡ್ಕೊಡುವಂತೆ, ನಾವು ಪೂಜೆ ಮಾಡ್ತೀವಿ. ಆಮೇಲೆ ನಿಮ್ಮ ಕೆಲಸ ನೀವು ನೋಡ್ಕೊಳ್ರಿ. ಆದ್ರೆ ಮನೆ ಮಾತ್ರ ಚೆನ್ನಾಗಿ ಕಟ್ಟಬೇಕು. ಹಾ.
ಆಯ್ತಮ್ಮ, ನೋಡ್ತಾ ಇರು ಹೆಂಗೆ ಮನೆ ಕಟ್ತೀನಿ ಅಂತನ. ನೀನು ಇಷ್ಟು ಹೇಳ್ದಿಯಲ್ಲ, ನನಗೆ ನಿಮ್ಮಂಥವರೇ ಬೇಕು. ದುಡ್ಡು ಟೈಮ್ ಟೈಮಿಗೆ ಕೊಟ್ಟರೆ ನಾವೇನು ಇಲ್ಲ, ಕೆಲಸ ಬೇಗ ಬೇಗ ಮುಗಿಸ್ಕೊಟ್ಬಿಡ್ತೀವಿ. ಹಾಂ, ಇನ್ನೊಂದು 6 ತಿಂಗಳು ಅಷ್ಟರಲ್ಲಿ ನಿಮ್ಮ ಮನೆ ರೆಡಿ ಆಗಿಬಿಡುತ್ತೆ.
ಹೌದಾ, ಅಷ್ಟು ಮಾಡ್ಕೊಡೋಣ ಸಾಕು. ದುಡ್ಡಿನ ಬಗ್ಗೆ ನೀನೇನ್ ಚಿಂತೆ ಮಾಡಬೇಡ.
ಸರಿ ಅಮ್ಮ, ಯಾವುದಕ್ಕೂ ಬೇಗ ಹೇಳಿ ಕಳಿಸ್ರಿ, ಬರ್ತೀವಿ.
ಹ್ಞೂ, ಆಯ್ತಾಯ್ತಣ್ಣ. ಒಂದು ಶಾಸ್ತ್ರ ಕೇಳ್ಬಿಟ್ಟು ಯಾವತ್ತು ದಿನ ಚೆನ್ನಾಗೈತೆ ಅಂತ ಕೇಳ್ಬಿಟ್ಟು ಹೇಳ್ ಕಳಿಸ್ತೀನಿ ನಿನಗೆ. ಹಾ.
ಸರಿ ಅಮ್ಮ, ಬರ್ತೀವಿ.
ಏನೇನಿತ್ರ ಅಂತೂ ಇಂತೂ ಮನೆ ಪಾಯ ಪೂಜೆ ಮಾಡೋವರೆಗೂ ಬಂದೆ. ಆದಷ್ಟು ಬೇಗ ಪಾಯ ಪೂಜೆ ಮಾಡಿ ಪಾಯ ಹಾಕ್ಬಿಡು. ಪಾಯ ಪೂಜೆ ಮಾಡಿ ಬೇಸ್ಮಟ್ಟವರೆಗೂ ಮಾಡಿಬಿಟ್ರೆ ಆಮೇಲೆ ಮನೆ ಕಟ್ಟಬೇಕಾದ್ರೆ ಮನೆ ಕಟ್ಟೋದ ನೋಡ್ಕೊಂಡು ಕಟ್ಟಿ ಅಂತೆ. ಒಂದಿಷ್ಟು ದೊಡ್ಡದಾಗೆ ಕಟ್ಟು. ಅದಕ್ಕೆ ತಾನೇ ಹೇಳಿದ್ದು, ಸೂಜಿ ಮನೆಗಿಂತನ ನಮ್ಮ ಮನೆ ದೊಡ್ಡದಾಗಿರ್ಬೇಕು ಅಂತ ನಾ ಈ ವಣೆನೇ ಕರ್ಸಿದೀನಿ ಮೇಸ್ತ್ರಿನ.
ಹೌದೇನೋ? ಸರಿ ಅಮ್ಮ, ಹೆಂಗೋ ನಿನ್ನ ಮನೆ ಆಸೆ, ನಿನ್ನ ಮನೆ ಕಟ್ಟೋ ಅಂತ ಆಸೆ ನೆರವೇರ್ತೈತೆ. ನನ್ನ ಆಸೆ ಯಾವಾಗ ನೆರವೇರುತ್ತೋ ಏನೋ ಗೊತ್ತಿಲ್ಲ. ನಮ್ಮಂಥ ಬಡವ್ರಿಗೆ ಒಂದು ಚಿಕ್ಕದಾಗಿ ಮನೆ ಕಟ್ಕೊಂಡ್ರೆ ಸಾಕಪ್ಪ ನಂಗೆ ಆಗುತ್ತೆ. ನಮ್ಮದು ಏನಂತ ಏನೇನು ಏನು ಹಾಳಾಗಿಲ್ಲ, ಏನು ತೀರಾ ಹಳೆ ಮನೆ ಅಲ್ಲ, ಚೆನ್ನಾಗೇ ಐತೆ. ನಮ್ಗೇನು ಇವಾಗ ಏನು ಸದ್ಯಕ್ಕೆ ಮನೆ ಅವಶ್ಯಕತೆ ಇಲ್ಲ. ನೋಡೋಣ, ಒಂದಿಷ್ಟು ದುಡ್ಡು ಆದಮೇಲೆ ನಾವು ಕಟ್ಟಬೇಕು. ಹಳೆ ಮನೆಗೆ ಎಷ್ಟು ದಿನ ಅಂತ ಇರೋದಲ್ವೇ? ಅದೇ ಮತ್ತೆ, ನೀನು ನಿಧಾನ ಕಟ್ಟುವಂತೆ ಬಿಡು. ನಿಮ್ದೇನೇನು ಚೆನ್ನಾಗೈತಲ್ಲ ಮನೆ, ನಮ್ಮದೇ ಮನೆ ತೀರಾ ಹಳೇದಾಗೈತೆ, ಸೋರ್ತೈತೆ. ಅಲ್ಲಲ್ಲೇ ಮಳೆ ಬಂದಾಗ ತಪ್ಪಲೆ ಕುಕ್ಕಬೇಕು. ಅದಕ್ಕೇನೆ ಮನೆ ಕಟ್ತಿರೋದು ಇಷ್ಟು ಸಾಲ ಗಿಲ ಮಾಡಿ. ಸರಿ ಆಯ್ತು ಬಾ, ಈಗ ಉಪ್ಪಿನಕಾಯಿ ಮಾಡಕ್ ಹೋಗೋಣ ಬೇಗ. ನಾನು ಯಾಕೋ ನೇತ್ರ ಬರಲಿಲ್ಲ ಅಂತಾನ ಹುಡ್ಕೊಂಡು ಹೋದೆ. ನಿಮ್ಮ ಅತ್ತೆಂಗಂತೂ ಅಲ್ಲಿ ಮನೆ ಕಟ್ಟಕ್ಕೆ ಮೇಸ್ತ್ರಿ ಬಂದವ್ರೆ, ಅಯ್ಯಪ್ಪಗೆ ಜಾಗ ತೋರ್ಸಕ್ ಹೋಗ್ಯವಳೆ ಅಂತ ಹೇಳ್ತಾ ನಿಮ್ಮ ಅತ್ತೆ, ಅದಕ್ಕೆ ಬಂದೆ. ಬಾ ಹೋಗೋಣ. ಸರಿ ಸರಿ ಆಯ್ತು ನಡಿ. ಮೊದಲು ಆ ಕೆಲಸ ಮಾಡಬೇಕು. ಮೊದಲು ಉಪ್ಪಿನಕಾಯಿ ಮಾಡಿಕೊಟ್ಟು ಆ ಸೂಜಿಗೆ ಮತ್ತೆ ಆ ಹಳೆ ಅವನಿಗೆ ಉಪ್ಪಿನಕಾಯಿ, ಸಮೃದ್ಧಿ ಉಪ್ಪಿನಕಾಯಿ ಓನರ್ಗೆ ಸರಿಯಾಗಿ ಗುಂಡಿ ತೋಡ್ಬೇಕು. ನಡಿ ಹೋಗೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.